ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಕನ್ನಡ Filmology, ನಾನು ನಿಮ್ಮ ವಿಶೇಷ್. ಸೊ ಈಗ ನಮ್ಮ ಜೊತೆ ಇದ್ದಾರೆ Kaadu Male ಚಿತ್ರದ ನಿರ್ದೇಶಕರು, ಹೀರೋ ಹಾಗೂ ಡಿ ಎಫ್. ಸರ್, ಕಾರ್ಯಕ್ರಮಕ್ಕೆ ನಮಸ್ಕಾರ.
ನಮಸ್ತೆ.
ನಮಸ್ಕಾರ.
ಸರ್, ಹೇಗಿದ್ದೀರಾ?
ಹಾಂ, ಸೂಪರ್ ಆಗಿದ್ದೀವಿ. ನೀವು?
Super sir. Sir, cinema ಎಲ್ಲ ಔಟ್ಪುಟ್ ತೆಗೆದಿದ್ದೀರಾ, ಹೇಗೆ ಅನಿಸ್ತಾ ಇದೆ?
ತುಂಬ ಖುಷಿ ಇದೆ, ಚೆನ್ನಾಗಿ ಬಂದಿದೆ ಸಿನಿಮಾ. ಬಟ್ ಎಲ್ಲ ಸಿನಿಮಾದವ್ರಿಗೂ ಏನು ಟೆನ್ಷನ್ ಇರುತ್ತೆ ರಿಲೀಸ್ ಟೈಮಲ್ಲಿ, ಆ ರೀತಿ ಎಲ್ರಿಗೂ ಟೆನ್ಷನ್ ಇದೆ. ಇನ್ನೂ ಒಂದು ವೀಕು ಆ ಟೆನ್ಷನಲ್ಲೇ ಇರ್ತೀವಿ ನಾವು.
ಓಕೆ ಸರ್, ಸಿನಿಮಾ ಫೋರ್ ನಾಲ್ಕು ವರ್ಷದ ಹಿಂದೆನೇ ಪೋಸ್ಟ್ ಎಲ್ಲ ಬಿಟ್ಟಿದ್ರಿ. ಸೊ ಏನೇ ಸ್ವಲ್ಪ ಲೇಟ್ ಆಯಿತು ಸರ್?
ಹಾಂ ಸರ್, ಲೇಟು ಅಂದರೆ ಈಗ ನಾವೊಂದು ತ್ರೀ ಇಯರ್ಸ್ ಬ್ಯಾಕ್ ಇದು ಮಾಡಿದ್ದು, ಸೊ ಟೀಸರ್ ಬಿಟ್ಟಿದ್ದು.
ಹ್ಞೂ ಹ್ಞೂ
ಅದಾದಮೇಲೆ ನಮ್ಗೆ ಪೋಸ್ಟ್ ಪ್ರೊಡಕ್ಷನ್ ಕೆಲಸದಲ್ಲಿ ಒಂದು ಸ್ವಲ್ಪ ಟೈಮ್ ತಗುತ್ತೆ ಸರ್. ಅಂದರೆ ಮ್ಯೂಸಿಕ್ ಆಗಿರ್ಬೋದು, ಬ್ಯಾಕ್ಗ್ರೌಂಡ್ ಸ್ಕೋರ್ ಆಗಿರ್ಬೋದು, ಆಮೇಲೆ ವಿ ಎಫ್ ಎಕ್ಸ್ ಆಗಿರ್ಬೋದು.
ಹ್ಞೂ
ಸೊ ಬೇರೆ ಟೆಕ್ನಿಷಿಯನ್ನ, ಚೆನ್ನಾಗಿರೋ ಟೆಕ್ನಿಷಿಯನ್ ಕಾಯ್ದು ಟೈಮ್ ತಗೊಂಡು ಮಾಡಿದ್ದು. ಈ ವಿ ಎಫ್ ಎಕ್ಸ್ ಎಲ್ಲ ಹೈದ್ರಾಬಾದಲ್ಲಿ ಮಾಡಿಸಿದ್ದು. ಈಗ ಪುಷ್ಪ ಆಗಿರ್ಬೋದು, ಏನು
ಓಕೆ
ದೇವರ.
ಹಾಂ ದೇವರ ಆ ಟೀಮ್ ಹತ್ರ ಮಾಡಿಸಿದ್ದು.
ಓಕೆ
ಸೊ ಹಂಗಾಗಿ ಟೆಕ್ನಿಕಲಿ ತುಂಬ ವರ್ಕ್ ಮಾಡೋದಕ್ಕೆ ಟೈಮ್ ತಗೊಂಡಿದ್ದೆ.
ಪೋಸ್ಟ್ ಪ್ರೊಡಕ್ಷನ್ಗೆ ಸ್ವಲ್ಪ.
ಹಾಂ ಹೌದು ಹೌದು ಸರ್, ಹೌದು.
ಸರ್, ನೀವು ನಾಯಕ ನಟನಾಗಿ ಚಿತ್ರರಂಗಕ್ಕೆ ಕಾಲಿಡ್ತಾ ಇದ್ದೀರಾ, ಕಾಂಗ್ರೆಸ್ sir.
Thank you sir, thank you so much.
ನಿಮ್ಮ ಬಗ್ಗೆ ನಮ್ಮ ಪ್ರೇಕ್ಷಕರಿಗೆ ಒಂಚೂರು ಕಿರುಪರಿಚಯ.
ನನ್ನ ಹೆಸರು ಅರ್ಥ ಅಂತ. ಇದೇ Kaadu Male ಸಿನಿಮಾದಲ್ಲಿ ನಾಯಕ ನಟನಾಗಿ ಪಾತ್ರ ಮಾಡಿದ್ದೀನಿ.
ಹ್ಞೂ
ಇನ್ನೇನು ಹೇಳಬೇಕು ಸರ್?
ಅಲ್ಲ, ಹಿನ್ನೆಲೆ ಸರ್, ಏನೇನು ಮಾಡ್ಕೊಂಡಿದ್ರಿ?
ಇನ್ನಿಲ್ಲ.
ಆ್ಯಕ್ಚುಲಿ ನಾನು ಇಂಜಿನಿಯರಿಂಗ್ ಮಾಡಿದ್ದೀನಿ ಸರ್, ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರಿಂಗ್ ಮಾಡಿದ್ದೀನಿ. ನಮ್ಮ ತಾತ ಅವರು ನಾಟಕಗಳು ಹೇಳ್ಕೊಡ್ತಾ ಇದ್ರು ಊರಿಗೆ ಊರಿಂದ ಊರಿಗೆ ಹೋಗಿ. ಸೊ ಅವ್ರನ್ನ ನೋಡಿ ನನಗೂ ಅದ್ರ ಬಗ್ಗೆ ಆಸಕ್ತಿ ಇತ್ತು. ಸೊ ಚಿಕ್ಕ ವಯಸ್ಸಿಂದಾನು ಅದನ್ನೇ ಇನ್ಫ್ಲೂಯೆನ್ಸ್ ಮಾಡ್ಕೊಂಡು ಬೆಳ್ಕೊಂಡಿದ್ದೀನಿ.
ಓಕೆ,
ಅದಾದ್ಮೇಲಿಂದ ಈಗ ಒಂದು ಅವಕಾಶ ಸಿಕ್ಕಿ ಈಗ ಮೊದಲನೇ ಸಿನಿಮಾ ಇದು.
ಆ್ಯಕ್ಟರ್ ಆಗಬೇಕು ಅಂತಾನೆ ಇತ್ತಾ ಅಥವಾ ಇದ್ರ ಜೊತೆ ಬೇರೆ ಏನಾದ್ರು ಮಾಡ್ಕೊಂಡು ಹೋಗೋಣ ಅಂತ ಹಂಗಿದ್ರೆ?
ಇಲ್ಲ ಸರ್, ಅಂದರೆ ಇಂಜಿನಿಯರಿಂಗ್ ಮಾಡಿದೆ ಕಂಪ್ಯೂಟರ್ ಸೈನ್ಸ್, ಆದರೆ ನಾನು ಮಾಡ್ಲಿಂಗ್ ಎಲ್ಲ ಮಾಡ್ಕೊಂಡು ಬರ್ತಾ ಇದ್ದೆ. ಸೊ ನನಗೆ ಅವಾಗ್ಲಿಂದಾನು ಒಂದು ಒಂದು ಮೂಲೆಯಲ್ಲಿ ಇದ್ದೇ ಇರುತ್ತಲ್ಲ, ನಿಮ್ಮ ಪ್ಯಾಷನ್ ಯಾವಾಗಲೂ ನಿಮ್ಗೆ ಗೊತ್ತಿರುತ್ತೆ ಏನು ಅನ್ನೋದು.
ಯಾ
ಸೊ ಹಾಗೇನೆ ನನ್ನ ಪ್ಯಾಷನ್ ಏನಿತ್ತು ಅನ್ನೋದು ನನಗೆ ಗೊತ್ತಿತ್ತು. ಸೊ ಅದು ತಾನಾಗೆ ಮ್ಯಾನಿಫೆಸ್ಟ್ ಆಗಿ ಇಲ್ಲಿವರೆಗೆ ಬಂದಿದೆ.
ಸರ್, ನಿಮ್ಮ ವರ್ಕ್ ಬಗ್ಗೆ ಹೇಳೋದಾದ್ರೆ ಈ ಸೀರಿಯಸ್ಲಿ ಇಂಡಸ್ಟ್ರಿಯಲ್ಲಿ ಈಗ ನೋಡಿದವರೆಲ್ಲ ಹಾಲಿವುಡ್ ಫ್ರೇಮ್ಸ್ ಆ ಥರ ಎಲ್ಲ ಹೇಳ್ತಾ ಇದ್ದಾರೆ. ಸೊ ಕಾಂಗ್ರೆಸ್ ಸರ್, ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ.
Thank you, thank you.
So ನಿಮ್ಮ ಬಗ್ಗೆ ಒಂಚೂರು ಹೇಳಿ ಸರ್, ಮುಂಚೆ ಏನು ಮಾಡ್ತಾ ಇದ್ರಿ, ಯಾವ ಮೂವಿಗಳಲ್ಲಿ?
ಇಲ್ಲ, ನಾನು ಲಾಸ್ಟ್ ಒಂದು ಟ್ವೆಲ್ ಇಯರ್ಸಿಂದ ಇಂಡಸ್ಟ್ರಿಯಲ್ಲಿರೋದು.
ಓ ಓಕೆ
ಲೈಟ್ ಮ್ಯಾನಾಗಿ ಮಾಡಿದೆ. ಆಮೇಲೆ ಕ್ಯಾಮ್ರಾ ಅಸಿಸ್ಟೆಂಟು, ಕ್ಯಾಮ್ರಾ ಅಸಿಸ್ಟೆಂಟ್ ಆಗೆಲ್ಲ ಮಾಡಿಕೊಂಡು ಸೀರಿಯಲ್ ಮಾಡ್ತಿದ್ದೆ ನಾನು.
ಓಕೆ
ಅದಾದಮೇಲೆ ಇದೇ ನನ್ನ ಫಸ್ಟ್ ಸಿನಿಮಾ.
ಯಾವ್ಯಾವ ಸೀರಿಯಲ್ ಸರ್?
ಸೀರಿಯಲ್ ಮೀನಾಕ್ಷಿ ಮದುವೆ ಅಂತ ಮಾಡ್ತಿದ್ದೆ.
ಓಕೆ,
ಮತ್ತು ದೇವಯಾನಿ ಅಂತ ಅದೊಂದು ಸ್ವಲ್ಪ ದಿನ ಮಾಡಿದೆ.
ನೀವು ಯಾವ್ದಾರ ದೊಡ್ಡ ಟೆಕ್ನಿಷಿಯನ್ ಜೊತೆ ಏನಾದ್ರು ವರ್ಕ್ ಮಾಡಿದ್ರೆ ಸರ್, ಅವರ ಅಸೋಸಿಯೇಟ್ ಅಸಿಸ್ಟೆಂಟ್?
ಇಲ್ಲ ಇಲ್ಲ ಇಲ್ಲ. ಸತೀಶ್ ಅಂತ ಕ್ಯಾಮ್ರಾಮನ್, ಆಟೋ ಮೀನುಗು ಅಂತೆಲ್ಲ ಮಾಡಿದರು.
ಹ್ಞೂ
ಅವ್ರ ಜೊತೆ ಕಾರ್ಪೊರೇಟ್ ಶೂಟ್ಗೆಲ್ಲ ಹೋಗ್ತಿದ್ದೆ.
ಹ್ಞೂ
ಆಮೇಲೆ ಸೀರಿಯಲಲ್ಲಿ ರವಿ ಸರ್ ಮತ್ತು ಪವನ್ ಸರ್ ಅಂತೆಲ್ಲ ಇದ್ದರು, ಅವ್ರ ಜೊತೆ ಎಲ್ಲ ವರ್ಕ್ ಮಾಡಿದ್ದೆ.
ಹ್ಞೂ ಸರ್, ಮುಂದೆ ಇವರು ಲೈಟ್ ಮುಂಚೆ ಲೈಟ್ ಮ್ಯಾನ್ ಆಗಿ ವರ್ಕ್ ಮಾಡಿದ್ದಕ್ಕೆ ಲೈಟಿಂಗ್ ಸೆನ್ಸ್ ಎಲ್ಲ ಕ್ಯಾಮ್ರಾದಲ್ಲಿ ವರ್ಕ್ ಮಾಡಿದ್ರು, ವರ್ಕ್ ಆಗಿದೆ ಅಲ್ವಾ ಸರ್ ನಿಮಗೆ?
ಹೌದು ಸರ್,
ನಿಮಗೆ ಸ್ವಲ್ಪ ವರ್ಕ್ ಕೆಲಸ ಕಮ್ಮಿ ಮಾಡಿದ್ದಾರೆ ಇವರು.
ಹೌದು. ಇಲ್ಲ, ನಾನು ಅವನು ಮುಂಚೆ ಇದ್ದರು ಫ್ರೆಂಡ್ ಸರ್. ಅವ್ನು ಲೈಟ್ ಮ್ಯಾನ್ ಆಗಿದ್ದಾಗ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಅಸೋಸಿಯೇಟ್ ಆಗಿದ್ದೆ, ಜೊತೆಲೇ ಕೆಲಸ ಮಾಡಿದ್ದೀವಿ.
ಓಕೆ, ಹಾಂ,
ತುಂಬ ಒಂದು ಹದಿನೈದು ವರ್ಷದಿಂದಲೂ ನಾವು ಪರಿಚಯ. So friend.
okay okay sir, ಈ ಕತೆ ಹೇಗೆ ಶುರುವಾಗಿದ್ದು ಸರ್, Kaadu Male ಕತೆ?
So ಸರ್, ಇದಕ್ಕೂ ಮುಂಚೆ ಒಂದು ಲವ್ ಸ್ಟೋರಿ ಸಿನಿಮಾ ಮಾಡಬೇಕು ಅಂತ ಅನ್ಕೊಂಡಿದ್ದೆ.
ಓಕೆ
ಒಂದು ಕಮರ್ಷಿಯಲ್ ಸಿನಿಮಾಗಳು ಈಗ ಬರ್ತಾ ಇರೋದೆಲ್ಲ ನೋಡಿ, ಸೊ ಇಲ್ಲ ಬೇರೆ ಒಂದು ಹೊಸ ಥರದ್ದು ಏನಾರ ಒಂದು ಮಾಡಬೇಕು ಅಂತ ಹೇಳಿ ಈ ಕಥೆನ ಆಯ್ಕೆ ಮಾಡ್ಕೊಂಡು ಮಾಡಿದ್ದೆ ಸರ್.
ಹ್ಞೂ ಓಕೆ ಸರ್, ನಿಮಗೆ ಇವ್ರು ಹೇಗೆ ಅಪ್ರೋಚ್ ಮಾಡಿದ್ರು?
ಸರ್, ಇವ್ರು ನನಗೂ ಮುಂಚೆಯಿಂದನೂ ಪರಿಚಯನೇ, ಅವಾಗ್ಲಿಂದನೂ ನಾವು ಟಚಲ್ಲೇ ಇದ್ದೀವಿ.
ಓಕೆ.
ಒಂದು ಮೋರ್ ದ್ಯಾನ್ ಟೆನ್ ಇಯರ್ಸ್ ಆಯಿತು.
ಹ್ಞೂ ಹ್ಞೂ
ಸೊ ಅವಾಗಲಿಂದ ನಾನು ಮಾಡ್ಲಿಂಗ್ ಮಾಡಬೇಕಾದ್ರೆ, ನಾನು ಬೇರೆ ಬೇರೆ ಕೆಲಸಗಳು ಮಾಡಬೇಕಾದ್ರೆ ಜೊತೆಗೆ ಇದ್ರು ಇವರು.
ಹ್ಞೂ ಹ್ಞೂ
ಸೊ ಹಾಗಾಗಿ ಅವರು ಅಪ್ರೋಚ್ ಮಾಡಿದ್ರು ನನ್ನನ್ನು.
ಹ್ಞೂ
ಸೊ ಅದಾದಮೇಲೆ ನಾನು ಹೋಗಿ ಅದನ್ನ ಕಥೆನ ಕೇಳಿದೆ. ಇವ್ರ ವರ್ಕ್ ಬಗ್ಗೆ ನನಗೆ ಗೊತ್ತಿತ್ತು, he is very passionate about his craft, ಅದ್ರ ಬಗ್ಗೆ ಅನುಮಾನನೇ ಇಲ್ಲ ನಿಮಗೆ.
ಹೌದು. ಹ್ಞೂ
ಸೊ ನನಗೂ ಒಂದು ಅವಕಾಶ ಸಿಗುತ್ತಲ್ಲ ಅಂತ ನಾನು ಒಪ್ಕೊಂಡೆ.
ಓಕೆ ಸರ್, ಈಗ ಕನ್ನಡ ಇಂಡಸ್ಟ್ರಿಲಿ ಮೂವಿಗಳು ಬಂದಾಗ ಒಂದು ಸ್ಟಾರ್ ಡೈರೆಕ್ಟರ್ ಇರಬೇಕು, ಇಲ್ಲ ಸ್ಟಾರ್ ಆಕ್ಟರ್ ಇರಬೇಕು, ಇಲ್ಲ ಅದರಲ್ಲೇ ಯಾವ್ದಾದ್ರು ಗೊತ್ತಿರೋಂಥ ವ್ಯಕ್ತಿಗಳು ಇದ್ರೆ ಜನ ನೋಡೋರು ಒಂದು ಬರ ಭ್ರಮೇಲಿದ್ದಾರೆ. ಬಟ್ ಅದಲ್ಲ, ನೀವು ಅದನ್ನ ಬ್ರೇಕ್ ಮಾಡಿದ್ರೆ ಆ ರೆಕಾರ್ಡ್ನ ಕೂಡ.
ಇನ್ನೊಂದು ಹೊಸದು ಸೃಷ್ಟಿ ಆಗ್ಬೋದು ಸರ್.
ಸೊ ಯಾವ್ದು?
ಸ್ಟಾರ್ ಆಕ್ಟರ್ ಹೇಳಿದ್ರಿ, ಸ್ಟಾರ್ ಡೈರೆಕ್ಟರ್ ಹೇಳಿದ್ರಿ, ಸ್ಟಾರ್ ಕತೆ ಅದಿರ್ಬೋದಲ್ಲ.
ಹಾಂ, ಹೌದೌದು, ಅದೇ ಅದೇ ಮೂವಿ ಮೂವಿ ಬೇಕಾಗಿರೋದು ಆಕ್ಚುಲಿ ಅದೇ. ಸೊ ಹಂಗೆ ಅನ್ಕೊಂತಾರೆ.
ಹೌದು.
ನಿಮ್ಮಲ್ಲೇ ನೀವು ಕಾಂಬಿನೇಷನ್ ಬಂದಾಗ ಆ ಥರ ಏನಾದ್ರು ಅನಿಸ್ತಾ ಇತ್ತಾ, ನಾನು ಹೀರೋನ ಸ್ವಲ್ಪ ಯಾರು ಗೊತ್ತಿರೋನೇ ಹಾಕೋಬೇಕಿತ್ತು, ಇಲ್ಲ ನೀವು ಡೈರೆಕ್ಟರ್ ಇದು ಮಾಡ್ಬೇಕಾದ್ರೆ ಗೊತ್ತಿರೋ ಡೈರೆಕ್ಟರ್ ಜೊತೆ ವರ್ಕ್ ಮಾಡ್ಬೇಕು, ಹಂಗೇನಾದ್ರು?
ಸರ್ ಹಾಗೇನಿಲ್ಲ. ಅಂದರೆ ಏನು ಗೊತ್ತಾ ಸರ್, ಇದು ಗೊತ್ತಿರೋರ್ಗಿಂತ ಹೆಚ್ಚಾಗಿ ಕೆಲಸ ಗೊತ್ತಿರೋರ ಜೊತೆ ಕೆಲಸ ಮಾಡಬೇಕು.
ಹೌದು
ಸೊ ಹಾಗಾಗಿ ನನಗೆ ಗೊತ್ತಿತ್ತು ಅಂದರೆ ಕೆಲಸ ಯಾರಿಗೆ ಬರುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಈಗ ನೀವು ಒಂದು ಎನ್ವಿರಾನ್ಮೆಂಟಲ್ಲಿ ಫೀಲ್ಡಲ್ಲಿದ್ದರೆ ಯಾರು ಅದರಲ್ಲಿ is who is best ಅನ್ನೋದು ಗೊತ್ತಾಗುತ್ತೆ ನಿಮಗೆ.
ಹೌದು. ಹ್ಮ್
ಸೊ ಹಾಗಾಗಿ ಆಮೇಲೆ ಎಲ್ಲರೂ ಸಿನಿಮಾದಲ್ಲಿ ಅಷ್ಟೇ ಪ್ಯಾಷನೇಟ್ ಆಗಿದ್ದೀವಿ. ನಮ್ಮ ಇಡೀ ಟೀಮ್ ಹೊಸದು ನಿಮಗೆ.
ಹ್ಮ್
ಮ್ಯೂಸಿಕ್ ಡೈರೆಕ್ಟರ್ ಆಗಿರ್ಬೋದು, ಕ್ಯಾಮ್ರಾಮನ್ ಆಗಿರ್ಬೋದು, ಡೈರೆಕ್ಟರ್ ಆಗೋಗಿರ್ಬೋದು, ನಾನಾಗಿರ್ಬೋದು, ಹೀರೋಯಿನ್ ಆಗಿರ್ಬೋದು. ಸೊ ಎಲ್ಲರೂ ಅಷ್ಟೇ ತುಂಬ ಪ್ಯಾಷನೇಟ್ ಆಗಿದ್ದಿದ್ದಕ್ಕೇ ಈ ಪ್ರಾಜೆಕ್ಟನ್ನು ಮಾಡಿದ್ದು.
ಹೌದು
ಇದರಲ್ಲಿ ಕಾಂಟೆಂಟ್ ಬೇಸ್ ಸರ್. ಸಿನಿಮಾ ಅಂದರೆ ನೀವು ಬರೀ ಹೀರೋ ಹೀರೋಯಿನ್ ಇದ್ದರೆ ಓಡುತ್ತೆ ಹಂಗೆಲ್ಲ ಇಲ್ಲ. It depends on the content.
ಹೌದು.
ಅದ್ರಲ್ಲಿ ಕತೆ ಏನಿದೆ, ಅದು ಏನು ಹೇಳೋಕೆ ಹೊರಡ್ತಾ ಇದೆ, ಜನ ಹೋಗಿ ಏನು ಅನುಭವಿಸ್ಬೋದು, ಅದೆಲ್ಲ ಹೇಗಿರುತ್ತೋ ಹಾಗೂ ಜನ ಯಾವಾಗಲೂ ಯಾ ಸರ್ ಥಿಯೇಟ್ರಿಗೆ ಯಾಕೆ ಬರಲ್ಲ ಸರ್, ಚೆನ್ನಾಗಿರೋ ಸಿನಿಮಾಗೆ ಬಂದೇ ಬರ್ತದೆ.
ಹ್ಮ್ ಹೌದು.
ಈ ಕಾಂತಾರ ಕನ್ನಡ ಸಿನಿಮಾನೇ ಅಲ್ವಾ ಸರ್, ಇಡೀ ಇಂಡಿಯಾದ
ಲಾಸ್ಟ್ ಇಯರ್ ಕೂಡ ಆಫ್ಟರ್ ಕೃಷ್ಣ ಪ್ರಣಯ ಸಖಿ ಭೀಮಾ ಕಂಟಿನ್ಯೂಸ್ ಆಗಿ.
ಹಾಂ ಕಂಟಿನ್ಯೂಸ್ಲಿ ಮಾಡ್ಕೊಂಡು ಬಂತು. ಈಗ ಮ್ಯಾಕ್ಸಿಂದ ಹಿಡಿದು ಎಲ್ಲಾನು ಹಿಟ್ಟೆ ಸರ್ ಲಾಸ್ಟ್ ಮೂರು ಸಿನಿಮಾಗಳು.
ಹ್ಮ್
ಸೊ ಜನ ಚೆನ್ನಾಗಿರೋ ಕಂಟೆಂಟ್ನ ಯಾವತ್ತೂ ಸಪೋರ್ಟ್ ಮಾಡೇ ಮಾಡ್ತಾರೆ ಸರ್,
ಓಕೆ.
ಈಗ ಸ್ಟಾರ್ ಆಕ್ಟರ್ಗಳು ಅಂದರೆ ಜನಗಳೇ ಒಂದು ಮೈಂಡ್ ಸೆಟ್, ಓ ಈ ರೀತಿ ಸಿನಿಮಾಗಳು ಬರುತ್ತೆ ನಮ್ಮ ಸ್ಟಾರ್ದು ಆ
ಅದು ಯಾರೇ ಆಗಿರಲಿ.
ಹ್ಮ್
ರೀತಿ. ಬಟ್ ನಮ್ಮ ಕಥೆಯಲ್ಲಿ ಆ ಹೀರೋ ಕ್ಯಾರೆಕ್ಟ್ರೇ ಬೇರೆ ಇದೆ ಸರ್, ಅದಕ್ಕೆ ಹೊಸಬ್ರಿದ್ರೇ ಚೆನ್ನಾಗಿರುತ್ತೆ ಅಂತ ಸೊ ಹೊಸಬ್ರನ್ನ ಹಾಕೊಂಡು.
ಹ್ಮ್ ಓಕೆ ಸರ್, ನಿಮಗೆ ಇವ್ರ ಕತೆ ಹೇಳಿದ ತಕ್ಷಣ ನಿಮ್ಮ ಪ್ರಿಪರೇಷನ್ ಹೆಂಗೆ ಶುರು ಆಯ್ತು ಸರ್? ಯಾಕಂದ್ರೆ ಇಲ್ಲಿ ಕ್ಯಾಮ್ರಾ ಚೆನ್ನಾಗಿರೋದು ಆ ಥರ ಬೇಕಾಗುತ್ತೆ, ಒಂದು ಫೋಕಸ್ಸು, ಒಂದು ಫಿಲ್ಟ್ರು ಎಲ್ಲ ಥರ ಬೇಕಾಗುತ್ತೆ ಸರ್.
ಹೌದು,
ಏನೇನು ಪ್ರಿಪೇರ್ ಮಾಡ್ಕೊಂಡ್ರಿ?
ಅದೇ ಅವ್ರು ಹೇಳಿದಾಗ ಸ್ಟೋರಿ ಕೇಳಿ ನಂಗೆ ತುಂಬ ಎಕ್ಸೈಟ್ಮೆಂಟ್ ಆಯಿತು.
ಹ್ಮ್
ಅದನ್ನು ಬೇರೆ ರೀತಿಯೇ ಚೆನ್ನಾಗಿ ಶೂಟ್ ಮಾಡಬೇಕು ಅಂತ ಐಡಿಯಾ ಬಂತು.
ಹ್ಮ್
ಅದ್ರ ತಕ್ಕಂಗೆ ನಾವು ಎಕ್ವಿಪ್ಮೆಂಟ್ಸ್ ಎಲ್ಲ ತೊಗೊಂಡೋಗಿ ಎಲ್ಲ ಶೂಟ್ ಮಾಡ್ಕೊಂಡ್ಬಂದಿದ್ವಿ.
ಸರ್, ನಿಮ್ಮ ಜೊತೆ ಯಾರ್ಯಾರನ್ನ ವರ್ಕರ್ಸ್ ಆಗಿ ಇಟ್ಕೊಂಡಿದ್ರಿ?
ನನ್ನ ಜೊತೆ ನನ್ನ ನಮ್ಮ ಅಸಿಸ್ಟೆಂಟಾಗಿ ಶಾಂತರಾಜು ಅಂತವ್ರು ಇದ್ದರು.
ಹ್ಮ್
ಆಮೇಲೆ ನಮ್ಮ ಲೈಟ್ ಮ್ಯಾನ್ ಜಗದೀಶ್ವರ ಸಿನಿ ಸರ್ವಿಸ್ ಅಂತ ಅವ್ರ ಯೂನಿಟ್ ಅವರು, ಕ್ಯಾಮ್ರಾದವ್ರು ಬಂದು ರಾಜ್ಕಾಂತ ಸ್ಟುಡಿಯೋ ಅಂತ ಇದೆ, ಅವ್ರ ಹತ್ರ ಮೂರು ಜನ ಬಂದರು, ಫೋಕಸ್ ಪುಲ್ಲರ್ ಅವರೆಲ್ಲ.
ಹ್ಮ್ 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 ಹ್ಮ್
ರಘು ಹೌದು, ಹ್ಞೂ ಅಶ್ವಥ್, ಹ್ಞೂ
ಅದೇ ರಘು, ಅಶ್ವಥ್ ಅಶ್ವಥ್ ಫೋಕಸ್ ಪುಲ್ಲರು.
ಆ ರೀತಿ ಇದ್ದಾರೆ ಸರ್. ನಮ್ಮ ಆರ್ಟ್ ಡಿಪಾರ್ಟ್ಮೆಂಟ್ ಹೇಳಬೇಕು, ಅವರು ಸಹ ರವಿ ರವಿ ಶೆಟ್ಟಿ ರವೀಂದ್ರ ಶೆಟ್ಟಿ
ಡಿಪಾರ್ಟ್ ಹಾಂ ಹಾಂ
ರವೀಂದ್ರ ಶೆಟ್ಟಿ.
ಅಂತ ಅವರು ಮಾಡಿದ್ದಾರೆ.
ರವೀಂದ್ರ ಶೆಟ್ಟಿ.
ಆಮೇಲೆ ಸಾಗರ್ ಅಂತ ಅವರು ಅಸಿಸ್ಟೆಂಟು, ಅವರೆಲ್ಲ ಸಿಕ್ಕಾಪಟ್ಟೆ ಕಷ್ಟಪಟ್ಟು ಮಾಡಿದ್ದಾರೆ.
ಹ್ಞೂ
ಆ ಕಾಡಲ್ಲಿ ಏನಂದರೆ ಈಗ ನಾವು ಇಲ್ಲಿ ಫ್ರೇಮ್ ಇಡ್ತೀವಿ, ಅಲ್ಲಿ ಹಿಂದ್ಗಡೆ ಫುಲ್ಲು ಸ್ಮೋಕ್ ಎಫೆಕ್ಟ್ ಹಾಕಬೇಕು.
ಇಡೀ ಟೀಮ್
ಹ್ಞೂ ಹ್ಞೂ ಹ್ಞೂ
ಅಲ್ಲೆಲ್ಲ ಅವರು ಯಾವ್ದನ್ನು ಅಲ್ಲಿ ಒಂದು ಹಾವುಗಳೆಲ್ಲ ಸಿಕ್ಕಾಪಟ್ಟೆ ಇತ್ತು, ಅದೆಲ್ಲ ಕೇರ್ ಮಾಡದೆ ಹಾಂ ಅದೆಲ್ಲ ಕೇರ್ ಅದು ಸಾಂಬ್ರಾಣಿ ಹೋಗಿದ್ದೆ ಫುಲ್ಲು ಮಲಗ್ಬಿಡ್ತಿದ್ವಿ ನಾವು.
ಹ್ಞೂ ಹ್ಞೂ ಅವರೆಲ್ಲ ಫ್ರೆಂಡ್ಸ್ ಆಗ್ಬಿಟ್ಟಿದ್ರು.
ಅಲ್ಲೆಲ್ಲ ಹೋಗಿ ಅಷ್ಟೆಲ್ಲ ಮಾಡಿ ಅಷ್ಟು ಫ್ರೇಮ್ ಬೇಕು ಅವ್ರಿಗೆ. ಈಗ ನಾನು ಒಂದು ಫ್ರೇಮ್ ಇಟ್ಟರೆ ನಮ್ಮ ಡೈರೆಕ್ಟ್ರು ಇನ್ನೂ ವೈಡ್ ಬೇಕು ಇನ್ನೂ ವೈಡ್ ಬೇಕು ಅಂದ್ರೆ ಆಮೇಲೆ ಬೇರೆ ಲೈನ್ಸ್ ಎಲ್ಲ ಧರಿಸಿ ಅದನ್ನೆಲ್ಲ ಹಾಕ್ಸಿ ಅಷ್ಟು ವೈಡ್ಗೂ ಕವರ್ ಆಗಬೇಕು ಅಷ್ಟು ಸ್ಮೋಕು.
ಹ್ಞೂ ಹ್ಞೂ
ಆಮೇಲೆ ಒಂದ್ಸರಿ ಗಾಳಿ ಬಂತು ಅಂದ್ರೆ ಫುಲ್ ಕ್ಲಿಯರ್ ಆಗ್ಬಿಡ್ತಿತ್ತು.
ಹ್ಞೂ
ಸ್ಪೀಡ್ ಗಾಳಿ ಅದು ಫುಲ್ ಎರಡು ನಿಮಿಷನೂ ನಿಲ್ತಿರಲ್ಲ, ಶಾರ್ಟ್ ಪೂರ್ತಿ ಬೇಕಿತ್ತು, ಎರಡು ನಿಮಿಷ ಕವರ್ ಆಗೋಗ್ತಿತ್ತು.
ಹ್ಞೂ
ಮತ್ತೆ ರಿಶೂಟು, ಮತ್ತೆ ಟೇಕ್ ಮೇಲೆ ಟೇಕ್ ಆಗ್ತಿತ್ತು.
ಹ್ಞೂ
ಒಂದ್ಸರಿ ಈ ರೀತಿ ವಿಂಡ್ ಬಂದ್ರೆ ಇನ್ನೊಂದ್ಸರಿ ಆ ಕಡೆಯಿಂದ ಬರೋದು, ಅವ್ರು ಆ ಕಡೆ ಹೋಗಿ ಶಿಫ್ಟ್ ಮಾಡ್ರೆ ಮತ್ತೆ ಇನ್ನೊಂದ್ಸರಿ ಈ ಸರಿ ಈ ಸರಿ ಈ ಕಡೆ ಬರಬೇಕು.
ಓಕೆ, ಕಷ್ಟ ಆಗ್ತಿರೋದು.
ಅದೆಲ್ಲ ಸಿಕ್ಕಾಪಟ್ಟೆ ಚಾಲೆಂಜಿಂಗ್ ಆಗಿತ್ತು.
ಹ್ಞೂ
ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಟೆಕ್ನಿಷಿಯನ್ಸ್ ಎಲ್ಲ.
ಚಾಲೆಂಜಿಂಗ್ ಅಂದರೆ ಒಂದು ಹದಿನೈದು ಕೆ ಜಿ ಅಂತ ಅನ್ಕೊಂಡಿದ್ದು ಸಾಂಬ್ರಾಣಿ.
ಹ್ಞೂ ಸಾಂಬ್ರಾಣಿ
ಸೊ ಮುಗಿಯೋದ್ರೊಳಗೆ ಮುನ್ನೂರೈವತ್ತು ಮುನ್ನೂರ ಎಪ್ಪತ್ತೈದು ಕೆ ಜಿ.
ಓಕೆ ಸರ್, ಮೊನ್ನೆ ಪ್ರೆಸ್ ಮೀಟಲ್ಲಿ ಹೇಳ್ತಿದ್ರಿ ಸೆವೆನ್ ಅನ್ನೋ ನಂಬರ್ಗೂ ಈ ಮೂವಿಗೂ ಸಂಬಂಧ ಇದೆ ಅಂತ ಸರ್.
ಹಾಂ,
ಏನು sir secret of seven?
Seven ಆ ಮೋಷನ್ ಪೋಸ್ಟಲ್ಲೇ ಹೇಳಿದೆ ಸರ್, ಖಂಡಗಳು ಏಳು, ಸಮುದ್ರಗಳು ಏಳು, ಸಪ್ತಪತಿ ಏಳು, ವಾರದಲ್ಲಿ ಏಳೇ ದಿನ, ನಮ್ಮ ಥರ ಏಳು ಜನ ಇರ್ತಾರೆ, ಸ್ವರಗಳು ಏಳು.
ಹ್ಞೂ
ಸೊ ಪ್ರತಿಯೊಂದು ಸೆವೆನ್ ಇರೋದು. ಬಟ್ ಆ ಸೆವೆನ್ ಏನಕ್ಕಿದೆ ಅನ್ನೋದು ಯಾರು ಯೋಚನೆ ಕೂಡ ಮಾಡಿಲ್ಲ. ಸೊ ಆ ರೀತಿ ಒಂದು ಕಂಟೆಂಟ್ ಇಟ್ಕೊಂಡೇ ಮಾಡಿರೋದು.
ಸರ್ ಸರ್ ನೀವು ನ್ಯೂಮರಾಲಜಿ ಏನೋ ನಂಬ್ತೀರಾ ಸರ್?
ಸರ್ ಹಾಗೇನಿಲ್ಲ, ಎಲ್ಲಾನು ನಂಬಲೇಬೇಕಾಗುತ್ತೆ. ಏನಕ್ಕೆ ಅಂದರೆ ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಸರ್.
ಹೌದು.
ಈಗ ಒಂದು ವಿಷಯ ಇದೆ ಅಂದರೆ ವಿಷಯನ ಒಂದು ಪ್ರಸ್ ಎಲ್ಲರೂ ಹೇಳಿದ್ದಾರೆ ಅಂದರೆ ಅದು ಇರುತ್ತೆ. ಈಗ ಸ್ಪಿರಿಚುವಾಲಿಟಿಲಿ ಅವಾಗಲೇ ಎಲ್ಲ ಜ್ಯೋತಿಷ್ಯ ಎಲ್ಲ ಬರೆದು ಎಷ್ಟೆಷ್ಟು ಗ್ರಹಗಳಿದೆ, ಯಾವ್ಯಾವ ಟೈಮಲ್ಲಿ ಹುಣ್ಣಿಮೆ ಆಗುತ್ತೆ ಎಲ್ಲಾನು ಬರೆದು ಹೊಟ್ಟೋಗಿದ್ದಾರೆ ಅವರು.
ಹ್ಞೂ
ಈಗ ನಾವು ಸೈನ್ಸಲ್ಲಿ ಹುಡುಕ್ತಾ ಕೂತಿದೀವಿ.
ಹ್ಞೂ
ಸೊ ಎಲ್ಲಾನು ನಂಬಲೇಬೇಕು ಸರ್, ಅದು ಎಲ್ಲದಕ್ಕೂ ಮೀರಿರುತ್ತೆ ಅಧ್ಯಾತ್ಮ.
ಸೆವೆನ್ ನಂಬರಲ್ಲೇ ಬರ್ಡೇ ಧೋನಿ ಅವ್ರದ್ದು ಕೂಡ, ರಿಷಬ್ ಅವ್ರದ್ದು ಕೂಡ
ಹೌದು, ನಾನು ತುಂಬ ರಿಕ್ವೆಸ್ಟ್ ಮಾಡ್ಕೊಂಡೆ ನೆಕ್ಸ್ಟ್ ಫೆಬ್ರವರಿ ಸೆವೆನ್ಗೆ ಬಿಡೋಣ ಅಂತ.
ಆ ಥರ ಏನಾದ್ರು? ಹ್ಞೂ ಸರ್, ಚೆನ್ನಾಗಿರೋದು, ಸಿಂಕ್ ಆಗಿರೋದು.
ಬೇಡ, ಈ ಜನವರಿ ಫಸ್ಟ್ ತಿಂಗಳಲ್ಲೇ ಬರಬೇಕು ನಾವು, ಒಂದು ಗೆಲ್ಬೇಕು ಹಂಗಂದ್ರೆ ಅಂತ ತರ್ಟಿ ಫಸ್ಟ್ಗೆ ಬರ್ತಾ ಇದ್ವಿ.
ಓಕೆ ಸರ್, ಮೂವಿಲೇ ಹೀರೋಯಿನ್ ಅವರು ಮೀರಾ ಅವರು ಅವ್ರು ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ.
ಹಾಂ,
ಸೊ ಅವ್ರ ಬಗ್ಗೆ ಹೇಳಿ ಸರ್.
ಸೊ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಸಾಲದು ಸರ್, ತುಂಬ ಕಡೆ ಹೇಳಿದ್ದೀನಿ.
ಹ್ಞೂ
ಸೊ ತುಂಬ ಒಳ್ಳೆ ಆರ್ಟಿಸ್ಟು ಅವ್ರದ್ದು. ಒಂದು ಹೊಸ ಸಿನಿಮಾ ಅಂತ ಈಗ ಹೀರೋದಾಗಲಿ ಹೀರೋಯಿನ್ದಾಗಲಿ ಈಗ ಹೊಸಬ್ರು ಒಂದು ಫಸ್ಟ್ ಸಿನಿಮಾ ಮಾಡಿದಾರೆ ಅಂತ ಯಾರೂ ಕೂಡ ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ
ಈಗ ಟೀಸರ್ ಟ್ರೈಲರ್ ನೋಡಿ ನೀವು ಡಿ ಒ ಪಿಗೆ ಏನು ಹೇಳ್ತೀರಾ, ಸೊ ಅದೇ ರೀತಿ ಸಿನಿಮಾ ನೋಡಾದ್ಮೇಲೆ ಹೀರೋಯಿನ್ಗೂ ಹೀರೋಗೂ ಹೇಳ್ತಾರೆ.
ಹ್ಞೂ ಸರ್ ಟೂ ತೌಸಂಡ್ ಸಿಕ್ಸ್ಟೀನಲ್ಲೇ ಒಂದು ಫಾರೆಸ್ಟ್ ಅಂತ ಮೂವಿ ಬಂದಿದೆ, ಸೇಮ್ ಇದೇ ಥರದ್ದು ಸ್ವಲ್ಪ ಇದೆ. ಅದ್ರದ್ದು ಏನಾದ್ರು ಇನ್ಫ್ಲುಯೆನ್ಸ್ ಯಾವ್ದಾರ ಇಂಗ್ಲೀಷ್ ಮೂವಿಗಳದ್ದು ಏನಾರು ಆಗಿದೆ ಸರ್? ರೆಫರೆನ್ಸ್ ಆ ಥರ ಏನಾದ್ರು ತೊಗೊಂಡ್ರೆ?
ಇಲ್ಲ ಸರ್, ಅಂದರೆ ತುಂಬ ಸಿನಿಮಾಗಳು ನೋಡಿದ್ದೀನಿ ನಾನು, ಫಾರೆಸ್ಟ್ ಅಂತ ಅಲ್ಲ, ತುಂಬ ಸಿನಿಮಾಗಳು ನೋಡಿದ್ದೀನಿ.
ಹ್ಮ್
ಕೊರಿಯನ್ಸ್ ಮೂವಿ ಆಗಿರ್ಬೋದು, ಇಂಗ್ಲೀಷ್ ಮೂವೀಸ್ ಆಗಿರ್ಬೋದು, ಎಲ್ಲ ಥರ ಸಿನಿಮಾಗಳನ್ನೂ ನೋಡ್ಕೊಂಡು ಬಂದಿದ್ದೀನಿ.
ಹ್ಮ್
ಸೊ ಆ ರೀತಿ ಏನು ಇಂಪ್ರೆಸ್ ಆಗಿ ಇದು ಮಾಡಿಲ್ಲ. ಸೊ ಸರ್ ಹೆಂಗೆ ಅಂದರೆ ಈಗ ಎಲ್ಲ ಸಿನಿಮಾನೂ ಒಂದು ಸಿನಿಮಾ ಅನ್ನೋದು ಒಂದೇ ಅಲ್ವಾ, ಯಾರು ಮಾಡಿದ್ರು ಒಂದೇ ಅದು.
ಹೌದು. ಹ್ಮ್
ಸೊ ನಾವು ಒಂದು ಬೇರೆ ರೀತಿ ಕತೆ ಮಾಡೋಣ ಅಂತ ಮಾಡಿ.
ಓಕೆ ಸರ್, ಇವ್ರ ಕತೆ ಹೇಳಿದ್ಮೇಲೆ ನಿಮ್ಮ ಪ್ರಿಪರೇಷನ್ ಹೇಗಿತ್ತು ಸರ್? ಯಾವ್ದಾದ್ರು ರೆಫರೆನ್ಸ್ ಮೂವಿಗಳು ನೋಡಿದ್ರಾ ಅಥವಾ ಹೇಗೆ ತಯಾರಿ ಆಗ್ತಾ ಮಾಡ್ಕೊಂಡ್ರೆ?
ಅಂದರೆ ಸರ್, ಈಗ ನಾವು ಒಂದು ಟೂ ಮಂತ್ಸ್ ವರ್ಕ್ಶಾಪೇ ಮಾಡಿದ್ದೀವಿ ಅಂದರೆ ಈ ಕ್ಯಾರೆಕ್ಟರ್ ಮೇಲೆ.
ಹ್ಮ್
ಏನಕ್ಕೆ ಅಂದರೆ ಇದು ಯೂಶ್ವಲ್ ಕ್ಯಾರೆಕ್ಟರ್ ಅಲ್ಲ.
ಹ್ಮ್
ಅದಕ್ಕೋಸ್ಕರ ಇವರು ಕಾರ್ತಿಕ್ ಸರ್ ಮತ್ತು Samartha ಸರ್ ಇಬ್ಬರು ನನ್ನ ಜೊತೆ ಡಿಸ್ಕಸ್ ಮಾಡ್ತಾಯಿದ್ರು ಪ್ರತಿದಿನಾನು. ಅಂದರೆ ಈ ಕ್ಯಾರೆಕ್ಟರ್ನ ಡೆವಲಪ್ ಮಾಡೋದು ಹೇಗೆ, ಸೊ ಏನೇನಿರುತ್ತೆ ಇವನಲ್ಲಿ.
ಹ್ಮ್
ಈಗ ಅವ್ನು ಪ್ಯಾರಾನಾರ್ಮಲ್ ಆ್ಯಕ್ಟಿವಿಸ್ಟ್ ಆಗಿರ್ತಾನೆ, ಸೊ ಸೈನ್ಸ್ ಬಗ್ಗೆ ತುಂಬ ವಿಷಯಗಳನ್ನ ತಿಳ್ಕೊಂಡಿರ್ತಾನೆ, ಸೊ ಅದಕ್ಕಿಂತ ಹೆಚ್ಚಾಗಿ ಆಧ್ಯಾತ್ಮದ ಬಗ್ಗೆನೂ ತಿಳ್ಕೊಂಡಿರ್ತಾನೆ.
ಓಕೆ
ಸೊ ಎರಡು ಎಲಿಮೆಂಟ್ಸ್ನ ಆ್ಯಡ್ ಮಾಡ್ಕೊಂಡಿರೋನು ಅವ್ನು ನೋಡೋ ಜಗತ್ತಿನ ಡೈಮೆನ್ಷನ್ನೇ ಬೇರೆ ಇರುತ್ತದು.
ಹ್ಮ್
ಸೊ ಆ ರೀತಿ ಒಂಥರ ಏನಂತಾರೆ ಅದನ್ನ ಒಂದು ಯಾವ ಕ್ಯಾರೆಕ್ಟರ್ ಅಂತ ಎಕ್ಸ್ಪ್ಲೇನ್ ಮಾಡೋಕ್ಕಲ್ಲ.
ಅಂಥವ್ನಿಗೂ ಕೂಡ ಆ ಕಾಡು ಅವನ್ನ ಎಷ್ಟು ಬೇರೆ ರೀತಿ ಟ್ರೀಟ್ ಮಾಡುತ್ತೆ ಅನ್ನೋದು.
ಸೊ ಹೇಗೆ ಅದರಿಂದ ಆಚೆ ಬರ್ತಾನೆ ಅನ್ನೋ ಕತೆ.
ಓಕೆ ಸರ್, ಇದು ಈ ನಮ್ಮ ಇಂಡಿಯಾದಲ್ಲೇ ಟೈಮ್ ಟ್ರ್ಯಾಪ್ ಮಾಡೋಂಥ ಪ್ಲೇಸ್ ಯಾವ್ದಾರ ಇದೆಯಾ ಸರ್ ನಿಮ್ಮ ಪ್ರಕಾರ? ನಿಮಗೆ ಗೊತ್ತಿಲ್ಲ?
ಸರ್ ಅದು ಇದ್ರೆ ಎಲ್ಲರೂ ಕಾಡುಮಳೆ ಅಂತಲೇ ಹೇಳ್ಬೋದು ಅದು.
ಕಾಡು ಮಳೆ ಅಂತಾನೆ ಹೇಳ್ತೀನಿ ಸರ್ ನಾನು.
ಯಾಕಂದ್ರೆ ಇದ್ರ ಪ್ರಕಾರ, ಗೂಗಲ್ ಇದ್ರ ಪ್ರಕಾರ ಹೊರದೇಶದಲ್ಲೇ ಯು ಎಸ್ ಎ, ಟೆಕ್ಸಸ್ ಅಲ್ಲೆಲ್ಲ ಈ ಥರದ ಒಂದು ಪ್ಲೇಸ್ ಇದೆ ಅಂತ ಒಂದು ರೆಫರೆನ್ಸ್ ಇದೆ.
ಹ್ಮ್ ಹ್ಮ್
ಸೊ ಅದು ರಿಯಲ್ ಆಗು ಎಲ್ಲಾರ ಒಂದ್ ಕಡೆ ಇದೆ ಅಂತ ನೀವು ನಂಬ್ತೀರಾ?
ಖಂಡಿತ ಇದೆ ಸರ್.
ಖಂಡಿತವಾಗ್ಲು ಸರ್.
ಸರ್ ಈಗ ಏನು ನೋಡ್ತಿದೀವೋ ನಾವು ಅದಂತೂ ಸತ್ಯ ಅಂತೂ ಅಲ್ಲ.
ಹ್ಮ್
ಸೊ ಏನು ಬೇಕಾದ್ರೂ ಇರ್ಬೋದು. ಈಗ ನಾನು ಮತಿಕಟ್ಟೆ ಸೋಲೋದು ಎಲ್ಲ ಕಡೆನೂ ಹೇಳಿದ್ದೀನಿ.
ಹ್ಮ್
ಸೊ ಅದು ಒಂದು ಅದೇ ರೀತಿಯೇ ಜಾಗ. ಸೊ ಅಲ್ಲಿ ಹೋದವ್ರು ಯಾರು ವಾಪಸ್ ಬರೋಕ್ಕಾಗಲ್ಲ, ಒಂದು ಒಂದು ಬುದ್ಧಿ ಕೆಟ್ಟೋಗುತ್ತೆ, ಆ ರೀತಿ ಎಲ್ಲ ಕಾನ್ಸೆಪ್ಟ್ ಇದೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಈಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಬಿಡ್ತಾ ಇಲ್ಲ ಯಾರನ್ನೂ ಅಲ್ಲಿ. ಸೊ ಆ ಥರ ಒಂದು ಜಾಗ ಇದೆ. ಟೈಮಿಗೆ ಸಂಬಂಧಪಟ್ಟಂಗೂ ತುಂಬ ಜಾಗಗಳಿದ್ದಾವೆ.
ಹ್ಮ್
ಸೊ ಈ ಫೋರ್ತ್ ಡೈಮೆನ್ಷನ್ ಬಗ್ಗೆನೂ ಇದ್ದಾವೆ, ಆ ರೀತಿ ಜಾಗನೂ ಇದೆ ಅಂತ ಇದೆ.
ಸರ್, ಈ ಕಾಲಘಟ್ಟ ಅಲ್ಲ, ನಮ್ಮ ಹಿಸ್ಟ್ರಿ ತಗೊಂಡ್ರೆ ರಾಮಾಯಣ ಮಹಾಭಾರತ ಆ ಟೈಮಲ್ಲಿ ಈ ಥರ ಎಲ್ಲ ಪೀರಿಯಡ್, ಆ ಈ ಆ ಪೀರಿಯಡಲ್ಲಿ ಈ ಥರದ್ದು ನಡೆಯೋ ಇನ್ಸಿಡೆಂಟ್ಸ್ ನಂಬ್ತೀರಾ ಸರ್ ಇದೆ ಅಂತ?
ಖಂಡಿತ ಇದೆ ಸರ್.
ಹೌದು ಸರ್, ಮಹಾಭಾರತ ರಾಮಾಯಣ ಎಲ್ಲ ಆಗಿರೋದೆ ಸರ್. ಅದು ನಂಬೋದೇನಿದೆ, ರಿಯಾಲಿಟಿ ಅದಷ್ಟೇ.
ರಿಯಲ್
ಭ್ರಮೆ ಅನ್ನೋದು ಅವಾಗ್ಲಿಂದಾನೂ ಇದೆ ಸರ್. ಈಗ ಭ್ರಮೆ ಅನ್ನೋ ಪದ ಅವಾಗ್ಲಿಂದಾನೂ ಬಳಸಿದ್ದಾರೆ. ಇಮ್ಯಾಜಿನೇಷನು, ಭ್ರಮೆ, ಮ್ಯಾಜಿಕ್ ಮಾಡೋದು. ಸೊ ಎಲ್ಲ ನಿಮ್ಗೆ ಈಗ ಭ್ರಮೆ ಅಂದ್ರೆ ಈಗ ನಾನು ನಿಮ್ ನಂತರದವನೇ ಮುಂದೆ ಕೂತ್ಕೊಂಡ್ರೆ ನಿಮ್ಗೇನು ಅನ್ಸುತ್ತೆ? ನಾನು ನನ್ನನ್ನೇ ನೋಡಿದ್ರೆ ಏನು ಅನ್ಸುತ್ತೆ ನಿಮಗೆ?
ನಮ್ಮ ರಿಫ್ಲೆಕ್ಷನ್ ಥರ.
ಆ ಅದೇ ಅದು ಅವಾಗ ನಿಮಗೆ ಅರ್ಥ ಆಗಲ್ಲ, ನಾನು ನಿಜಾನೋ ಅವ್ನು ನಿಜಾನೋ ಅನ್ನೋದೇ ಅರ್ಥ ಆಗಲ್ಲ ನಿಮಗೆ.
ಓಕೆ. ಹ್ಮ್
ಸೊ ಆ ರೀತಿ ಸಾಕಷ್ಟು ಪ್ರಶ್ನೆಗಳು ಈ ಸಿನಿಮಾನ ನೋಡಿದ್ರೆ ನಿಮಗೆ ಬರುತ್ತೆ. ಸೊ ಹೌದು, ಅಂತ ಮಜವಾಗಿರೋ ಸ್ಟೋರಿನೇ ಇದೆ ಸರ್ ಇದು.
ಓಕೆ ಸರ್, ಲಾಸ್ಟಿಗೆ ಟ್ರೈಲರಲ್ಲೇ ಹೇಳ್ತೀರಾ ಇದು ಕಾಡು ಮತ್ತೆ ಮಳೆ ಅಂದ್ರೆ ರಿಯಾಲಿಟಿ ಮತ್ತೆ ಇಮ್ಯಾಜಿನೇಷನ್ ಅವೆರಡು ಅಂತ. ಇದು ಇವರಿಬ್ಬರ ಹೀರೋ ಮತ್ತೆ ಹೀರೋಯಿನ್ ತಗೊಂಡ್ರೆ ಯಾರು ರಿಯಾಲಿಟಿ ಯಾರು ಭ್ರಮೆ ಸರ್?
ಹೇಳಿ ಸರ್, ಇದು
ಅದಕ್ಕೆ ಉತ್ತರನೇ ಇಲ್ಲ ಸರ್. ಏನಕ್ಕೆ ಅಂದರೆ ಭ್ರಮೆ, ರಿಯಾಲಿಟಿ, ಸೊ ಅವೆರಡನ್ನೂ ಅರ್ಥ ಮಾಡ್ಕೊಳಕ್ ಆಗದಿರೋ ಅಂತ ಸ್ಥಿತಿ ಹೋಗುತ್ತೆ.
ಓಕೆ.
ಅದೇ ಬ್ರೈನ್ ಸ್ಕ್ಯಾಮ್ ಅಂತ ಹೇಳಿದ್ದೀವಿ. ಸೊ ಅದಕ್ಕೆ ಅರ್ಥ ಆಗದೇ ಇಲ್ಲ, ಯಾರು ರಿಯಲ್ಲು ಯಾರು ಭ್ರಮೆ ಅಂತ.
ಹ್ಮ್ ಸೊ ಸರ್, ನಿಮ್ಮ ಪ್ರಕಾರ ಇದರಲ್ಲೇ ಕೊನೆಗೆ ಸೊಲ್ಯೂಷನ್ ಸಿಗುತ್ತಾ ಸರ್ ಈ ಮೂವಿಲೆ? ಇವ್ರು ಇಬ್ರು ಹೊರಗೆ ಬರ್ತಾರೆ ಅಂತ ಆ ಥರ ಇದಾಗುತ್ತಾ ಅಥವಾ
ಅಂದ್ರೆ ಡೈರೆಕ್ಟ್ರು ಹೀರೋನೇ ಹೇಳಿದ್ರೆ ನಾನು ಹೆಂಗೆ ಹೇಳಿ ಅಂತ.
ಅಲ್ಲ, ನಿಮ್ಮ ಪ್ರಕಾರ
ಇಲ್ಲ, ಅದು ಅದೊಂದು ಕನ್ಕ್ಲೂಷನ್
ಕನ್ಕ್ಲೂಷನ್ ಕೊಟ್ಟಿದ್ವಿ.
ಕೊಟ್ಟಿದ್ದೀರಾ?
ಉಳಿಯುತ್ತೆ ಅದು ಲಾಸ್ಟ್ಗೆ. ಆ ಫಾರೆಸ್ಟ್ ಅಲ್ಲಿಗೆ ಸ್ಟಾಪ್ ಆಗಲ್ಲ, ಅದು ಇನ್ನೂ ಎಕ್ಸ್ಪೆಂಡ್ ಆಗುತ್ತೆ, ಅದು ಆ ರೀತಿ ಇರುತ್ತೆ ಅದು.
ಹ್ಮ್
ಅಂದರೆ ಈಗ ಅದು ಭ್ರಮೆನ ರಿಯಾಲಿಟಿನ ಜನನೇ ತಿಳ್ಕೊಂತಾರೆ ಸರ್. ಸಿನಿಮಾ ನೋಡಿದ್ರೆ ಕ್ಲೈಮ್ಯಾಕ್ಸಲ್ಲಿ ಅವರಿಗೆ ಗೊತ್ತಾಗುತ್ತದೆ.
ಹ್ಮ್ ಓಕೆ ಸರ್, ಶೂಟಿಂಗ್
ನಾವೇನು ನಾವೇನು ಒಂದು ಫ್ಯಾಂಟಸಿಲಿ ಹೇಳಂಗಿಲ್ಲ ಅದನ್ನ. ಈಗ ಅದು ಜನಕ್ಕೆ ಬಿಟ್ಟಿದ್ದೀವಿ, ಯಾವ್ದು ನಿಜ ಯಾವ್ದು ಸುಳ್ಳು ಅಂತ ತಿಳ್ಕೊಳ್ಳೋದು.
ಹ್ಮ್ ಸರ್, ಶೂಟಿಂಗ್ ಲೊಕೇಶನ್ ಎಲ್ಲೆಲ್ಲ ಮಾಡಿದ್ರಿ?
ಸರ್, ಇದು ಕಂಪ್ಲೀಟು ಉತ್ತರ ಕನ್ನಡದಲ್ಲಿ ಶೂಟ್ ಆಗಿದ್ದು, ಕುಮಟಾ, ಶಿರಸಿ ಆ ಕಡೆ ಶೂಟ್ ಆಗಿದ್ದು.
ಹ್ಮ್ ಓಕೆ ಸರ್, ಲಾಸ್ಟ್ ಇಯರ್ ಇದೇ ಥರ ಕಂಟೆಂಟ್ ಓರಿಯೆಂಟೆಡ್ ಮೂವಿಗಳೆಲ್ಲ ಬಂದಿದ್ದು, ಬ್ಲಿಂಕು ಮತ್ತು ಬನಾರಸ್ ಆ ಥರ ಎಲ್ಲ ಟೈಮ್ ಟ್ರಾವೆಲಿಂಗ್ ಅದೆಲ್ಲ ಬಂದಿತ್ತು.
ಹ್ಞೂ
ಸೊ ಆ ಮೂವಿದು ಇದೇ ಥರ ನಮ್ಮ ಟೂ ತೌಸಂಡ್ ಫಿಫ್ಟೀನಲ್ಲೇ ಅಂದರೆ ಆ ಥರ ರೆಫರೆನ್ಸಲ್ಲಿ ಏನಾದ್ರು ಬರುತ್ತಾ ಹೇಗೆ ಸರ್? ಅವು ಒಳ್ಳೆ ಚೆನ್ನಾಗಿ ಇಂಡಸ್ಟ್ರಿ ಟಾಕ್ ಆಗಿತ್ತು.
ಹಾಂ ಹೌದು ಸರ್, ಚೆನ್ನಾಗಾಗಿತ್ತು ಅದುವೇ, ಅದು ನೋಡಿದ್ದೀನಿ. ಬಟ್ ನಮ್ಮದು ಒಂದು ಬೇರೆನೇ ಸರ್. ಏನಂದರೆ ಟೈಮ್ ಟ್ರಾವೆಲ್ ಆಗಲಿ ಟೈಮ್ ಲೂಪ್ ಆಗಲಿ ಅದ್ರ ಬಗ್ಗೆ ಇಲ್ಲ ಕಾನ್ಸೆಪ್ಟ್ ಇದು.
ಹ್ಞೂ
ಇದೊಂದು ಬೇರೆ ಫಾರೆಸ್ಟ್ ಬಗ್ಗೆ ಇರೋಂಥ ಕಾನ್ಸೆಪ್ಟು, Kaadu Male ಅದ್ರ ಬಗ್ಗೆ ಇರೋಂಥ ಕತೆ ಇದು.
ಓಕೆ ಸರ್, ನಮ್ಮ ಪ್ರೇಕ್ಷಕರಿಗೆ ಡೈರೆಕ್ಟರ್ ಪ್ರೊಡ್ಯೂಸರ್ ಅಂತ ಸುಮಾರು ಜನ ಗೊತ್ತಿಲ್ಲ, ನಿಮಗೆ ಗೊತ್ತಿತ್ತಾ ಸರ್?
ಇಲ್ಲ, ಗೊತ್ತಿತ್ತು. ಅಂದ್ರೆ ಏನಕ್ಕೆ ಅಂದ್ರೆ ಈ ಶುರು ಮಾಡಿದ್ದೆ ಇವರು, ಸೊ ಆಬ್ವಿಯಸ್ಲಿ ಇವರೇ ಇದ್ರು.
ಹ್ಞೂ
ಅಲ್ಲ, ಇವ್ರಿಗೆ ಗೊತ್ತಿತ್ತು, ಬೇರೆ ಸೆಟ್ಟಲ್ಲಿರೋರ್ಗೆ ಯಾರಿಗೂ ಗೊತ್ತಿರಲಿಲ್ಲ.
ಓಕೆ.
ಹೌದು,
ಸೊ ಅದು ಬೇರೆ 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 ಅಂತಲೇ ಹೇಳ್ತಾ ಇದ್ರು.
ಎಲ್ಲ ಕಡೆ ನೀವೇ ಪೇ ಮಾಡ್
ಅಲ್ಲೂ ಒಂದು ಭ್ರಮೆಯನ್ನು ಸೃಷ್ಟಿ ಮಾಡಿದ್ರು, ಒಂದು ಕ್ಯಾರೆಕ್ಟರ್ನೇ ಇಟ್ಟಿದ್ರು ಅಲ್ಲಿ ನಿಜವಾಗ್ಲೂ ಕೂಡ.
ಹಾಂ,
ಎಲ್ಲ ಕಡೆ ಪೇಮೆಂಟ್ ಇವ್ರು ಮಾಡ್ತಾ ಇದ್ದಾಗ ಅನಿಸ್ತಿರ್ಲಿಲ್ವಾ, ಇವ್ ಎಲ್ಲ ಇವ್ರು ಯಾಕೆ ಮಾಡ್ತಾ ಇದ್ದಾರೆ?
ಇಲ್ಲ, ನಾನು ಪ್ರೊಡ್ಯೂಸರ್ ಹಾಕ್ಸ್ಕೊಂತ ಇದ್ದೆ.
ಓಕೆ ಸರ್, ನೆಕ್ಸ್ಟ್ ಏನ ಏನೆಲ್ಲ ಪ್ಲ್ಯಾನ್ ಇದೆ ಸರ್, ಇದು ಹೇಗೆ ತಗೊಂಡೋಗ್ಬೇಕು ಅನ್ನೋದು?
ಅಂದರೆ ಸಿನಿಮಾನ
ಹಾಂ, ಸಿನಿಮಾನ ಹೇಗೆ ರೀಚ್ ಮಾಡಿಸ್ಬೇಕು ಅನ್ನೋದು?
ಮಾಡ್ಬೇಕು ಸರ್, ಪ್ರಮೋಷನ್ ನಡೀತಾ ಇದೆ, ಈಗ ಮಾಡ್ತಾ ಇದ್ದೀವಿ ಸರ್.
ಹ್ಞೂ
ನಮ್ಮ ಒಂದಿದು ಸಿನಿಮಾ ಚೆನ್ನಾಗಿತ್ತು ಅಂದರೆ ಖಂಡಿತ ಜನನೇ ಪ್ರಮೋಷನ್ ಮಾಡ್ತಾರೆ ಸರ್.
ಹ್ಞೂ
ಮೌತ್ ಟಾಕ್ ಅಂತೂ ಹಾಗೇ ಆಗುತ್ತೆ ಈ ಸಿನಿಮಾ ಬಗ್ಗೆ. ಎಲ್ಲರೂ ಬಂದು ಸಿನಿಮಾ ಖಂಡಿತ ನೋಡೇ ನೋಡ್ತಾರೆ, ನಮ್ಮನ್ನು ಗೆಲ್ಲಿಸ್ತಾರೆ ಅಂತ ಒಂದು ನಂಬಿಕೆ ಇದ್ದೇ ಇದೆ ನಮಗೆ.
ಹ್ಞೂ ಸರ್, ಇನ್ನೊಂಚೂರು ಮುಂಚೆ ಏನಾದರೂ ಪ್ರಮೋಷನ್ ಪ್ರೆಸ್ ಮೀಟ್ಗಳೆಲ್ಲ ಮಾಡ್ಕೊಂಡು ಮಾಡ್ಬೋದಿತ್ತಲ್ಲ ಸರ್?
ಇಲ್ಲ, ಅದು ಏನಂದ್ರೆ ಎಷ್ಟೋ ಸಿನಿಮಾಗಳು ಸ್ಟಾರ್ಟಿಂಗಿಂದನೇ ಪ್ರಮೋಷನ್ ಸ್ಟಾರ್ಟ್ ಆಗೋಗುತ್ತೆ, ಬಟ್ ಮಿಡ್ಲಲ್ಲಿ ನಿಂತೋಗ್ಬಿಡುತ್ತೆ.
ಹ್ಞೂ ಹಾಂ ಹೌದು. ಹ್ಞೂ
ಸೊ ಅದಕ್ಕೆ ನಾವೇನ್ ಮಾಡ್ದೋ, ಫಸ್ಟ್ ನಮ್ಮ ಪ್ರಾಡಕ್ಟ್ ರೆಡಿ ಮಾಡ್ಕೊಬೋಣ, ಆಮೇಲೆ ಮಿಕ್ಕಿದ್ದು ಎಲ್ಲ ಮಾಡೋಣ, ಆ ಪ್ಲಾನ್ ಮೇಲೆ ಮಾಡಿದ್ದು.
ಹ್ಮ್ ಓಕೆ.
ಅದಕ್ಕಿಂತ ಹೆಚ್ಚಾಗಿ ಏನು ಅಂದರೆ ಸರ್, ನಾನು ನಂಬೋದೇನು ಅಂದರೆ ಒಂದು ಕಾಂಟೆಂಟ್ ವೈರಲ್ ಆಗಬೇಕು ಅಂದರೆ, ವೈರಲ್ ಅಂದ್ರೇನೇನು ಸರ್, ರಾತ್ರಿಯಿಂದ ಬೆಳಗ್ಗೆ ಆಗೋಷ್ಟ್ರೊಳಗೆ ಗೊತ್ತಾಗಿರುತ್ತೆ ಎಲ್ಲ.
ಹ್ಮ್ ಹೌದು.
ಸೊ ನಿಮ್ಗೆ ಅಷ್ಟು ಸಮಯ ಸಾಕು ಎಲ್ಲರಿಗೂ ಗೊತ್ತಾಗೋಕ್ಕೆ. ಸೊ ಚೆನ್ನಾಗಿರೋ ಕಾಂಟೆಂಟ್ ಹೇಗಿದ್ರು ಎಷ್ಟು ಸಮಯ ಇದ್ರೂ ಅವ್ರಿಗೆ ರೀಚ್ ಆಗೇ ಆಗುತ್ತೆ.
ಹ್ಮ್ ಹ್ಮ್
ಒಂದ್ಸಲ ಅವ್ರು ನೋಡಿದ್ರೆ ಶೇರ್ ಮಾಡೇ ಮಾಡ್ತಾರೆ. ಸೊ ಆ ನಂಬಿಕೆ ಮೇಲೆ ನಾವೆಲ್ಲನೂ ಈಗ ಬರ್ತಾ ಇದೀವಿ ನಾವು.
ಸರ್ ಬಜೆಟ್ ಎಷ್ಟಾಗಿರ್ಬೋದು ಸರ್?
ಅದೇ ಯಕ್ಷ ಪ್ರಶ್ನೆ ಆಗಿದೆ ಸರ್.
ಬಜೆಟ್ ಎಲ್ಲ ರಿಲೀಸ್ ಆದ್ಮೇಲೆ ಗೊತ್ತಾಗುತ್ತೆ ಸರ್, ಇನ್ನೂ ನಡೀತಲೇ ಇದೆಯಲ್ಲ. ಈಗ ಪ್ರಮೋಷನ್ಗೂ ಬಜೆಟೇ ಹಾಕ್ಬೇಕಲ್ಲ ನಾವು, ಅದೆಲ್ಲ ಮುಗ್ದಾದ್ಮೇಲೆ ಗೊತ್ತಾಗುತ್ತೆ. ಅವಾಗ ಹೇಳ್ತೀನಿ, ನಾನು ಹೇಳ್ತೀನಿ ಎಲ್ರಿಗೂ.
ಈ ಸಿನಿಮಾಗೆ ಏನ್ ಬೇಕೋ ಅದು ತಗೊಂಡಿದ್ದಾರೆ.
ಸರ್ ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ ನಿಮಗೂ ಓಮ್ ಟೆಕ್ನಿಕಲ್.
ಕಾಂಪ್ರಮೈಸ್ ಆಗಿಲ್ಲ ಸರ್. ನಾವು ಒಂದು ಬಜೆಟ್ ಅಂತ ಅನ್ಕೊಂಡಿದ್ದು ಅದು ತುಂಬಾ ಆಗಿದೆ. ಸೊ ಅದ್ರ ಬಗ್ಗೆ ಎಲ್ಲ ಕುತ್ಕೊಂಡು ಲಾಸ್ಟಿಗೆ ಮಾತಾಡಿ ಇದು ಮಾಡಿ.
ಹ್ಮ್
ಅದೇ ಸರ್, ಅಲ್ಟಿಮೇಟ್ಲಿ ಏನು ಅಂದರೆ ಸಿನಿಮಾಗೆ ಏನು ಬೇಕಿತ್ತು ಅದಕ್ಕೆ ಯಾವುದಕ್ಕೂ ಕಾಂಪ್ರಮೈಸ್ ಮಾಡಿಲ್ಲ ನಾವು.
ಹ್ಮ್
ನೀವು ಟ್ರೇಲರ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಅಥವಾ ನಾವು ಯಾವುದೇ ಒಂದು ಸಣ್ಣ ಕ್ಲಿಪ್ಸ್ಗಳು ನೋಡಿದ್ರು ನಿಮ್ಗೆ ಗೊತ್ತಾಗುತ್ತೆ. ಸೊ ಅದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ತಗೊಂಡು ಅದು ಮಾಡಿದೆ ಅಷ್ಟೇ
ಸರ್ ನೀವು ಆಸ್ ಆಡಿಯನ್ಸ್ ಆಗಿ ಈ ಸಿನಿಮಾ ಎಲ್ಲರಿಗೂ ಅರ್ಥ ಆಗುತ್ತೆ, ರೀಚ್ ಆಗುತ್ತೆ ಅಂತ ಅನ್ಸುತ್ತೆ ಸರ್?
ಸರ್. ಆಡಿಯನ್ಸ್ ತುಂಬ ಬುದ್ಧಿವಂತರು ಸರ್, ಅವ್ರಿಗೆ ಎಲ್ಲ ಅರ್ಥ ಆಗೋದು. ಸೊ ಅದಕ್ಕೇನೆ ಅವ್ರಿಗೆ ಅವ್ರಿಗೋಸ್ಕರನೇ ಈ ಸಿನಿಮಾ ಮಾಡಿರೋದು ನಾವು.
ಯಾಕೆ ನಾವು ಕನ್ಫ್ಯೂಸ್ ಆಗ್ತೀವಿ, ಅವ್ರಿಗೆ ಅರ್ಥ ಆಗುತ್ತಾ ಇಲ್ವಾ ಅಂತ.
ಸುಮ್ಮನೆ ನಾವೇ ಅದನ್ನ ಪ್ರಶ್ನೆ ಹಾಕೊಳ್ಳೋದು, ಅರ್ಥ ಆಗುತ್ತಾ ಇಲ್ವ, ಎಲ್ಲ ಅರ್ಥ ಆಗುತ್ತಲ್ಲ ಸರ್.
ಹೌದು.
ಓಮನ್ನ ಅವಾಗಲೇ ಹಿಟ್ ಮಾಡಿಬಿಟ್ಟಿದ್ದಾರೆ, ಅದೆಲ್ಲ ಎಂತೆಂತ ಕಾಸ್ಟ್ಯೂಮ್ ಏನು ಏನು ಹಿಟ್
ಹ್ಮ್ ಏ
ಏ
ಮಾಡಿದ್ದಾರೆ, ಅದೆಲ್ಲ ನಮ್ಗೆ ಈಗ ಅರ್ಥ ಆಗ್ತಾ ಇದೆ. ಅಂದ್ರೆ ಅಂದ್ರೆ ಅಷ್ಟಷ್ಟು ವಿಷಯಗಳಿದೆ, ಪ್ರತಿ ಸಲ ನೋಡಿದ್ರು ಅದ್ರಲ್ಲಿ ಒಂದು ಹೊಸ ವಿಷಯ ಇದೆ.
ಹೌದು.
ಸೊ ಹಂಗೆ ಎಲ್ಲ ಅರ್ಥ ಆಗುತ್ತೆ ಅವ್ರಿಗೆ.
ಈಗ ಯು ಎ ಸಿನಿಮಾ ನಾನು ನೋಡ್ಕೊ ಬಂದೆ.
ಹ್ಮ್
ಸೊ ಅದಾದ್ಮೇಲೆ ಅದ್ರ ರಿವ್ಯೂ ಮಾಡಿರೋರು ಕೇಳಿದ್ರೆ ನನಗೆ ಶಾಕ್ ಆಯ್ತು, ಏ ಈ ಪಾರ್ಟ್ ಆಫ್ ಎಲ್ಲ ಹೀಗೆ ಸಿನಿಮಾ ಇದು.
ಹೌದು, ರಿವರ್ಸ್ ಇಂದಾನೆ ಎಷ್ಟೋ ಜನ ವಿಷಯಗಳು ಗೊತ್ತಾಗೋದು.
ಹೌದು
ಹೌದೌದು ಹೌದು, ಆ ರೀತಿ ಎಲ್ಲ ಥಿಂಕ್ ಮಾಡಿ ಇದು ಮಾಡ್ತಾರೆ.
ಸರ್ ಈ ಮೂವಿ ಯಾವ ಜಾನರ್ ಮೂವಿ ಅಂತ ಕೇಳಿದ್ರೆ ಅಡ್ವೆಂಚರ, ಸೈನ್ಸ್ ಫಿಕ್ಷನ್ ಯಾವ ತರ ಸರ್ ಬ್ರೈನ್?
ಸೈನ್ಸ್ ಫಿಕ್ಷನ್ ಅಂತಾನೆ ಹೇಳ್ಬೋದು.
ಸೈಫೈ.
ನಾವೊಂದು ಹೊಸ ಜಾನರ್ ಅಂತ ಇಟ್ಕೊಂಡಿದ್ದೀವಿ ಸರ್, ನೋ ಟೈಮ್ ಅಂತ.
ಹ್ಮ್
ಸೊ ಇಲ್ಲಿವರೆಗೂ ಈಗ ಸೈನ್ಸ್ ಫಿಕ್ಷನಲ್ಲೇ ಬರುತ್ತೆ ಅದುವೇ, ಈಗ ಟೈಮ್ ಟ್ರಾವೆಲ್, ಟೈಮ್ ಲೂಪು ಅದೆಲ್ಲ ಬರುತ್ತೆ, ಅದರಲ್ಲೇ ನೋ ಟೈಮ್ ಅಂತ ಇಟ್ಟಿದ್ದೀವಿ.
ಹ್ಮ್ ಓಕೆ.
ಅದು ಸಿನಿಮಾ ರಿಲೀಸ್ ಆದಮೇಲೆ ಜನ ನೋಡಿದ್ಮೇಲೆ ಅದು ಸಕ್ಸಸ್ ಆಯಿತು ಅಂದರೆ ನೆಕ್ಸ್ಟ್ ಅದನ್ನೇ ಕ್ಯಾರಿ ಮಾಡ್ತೀವಿ.
ಹ್ಮ್ Okay sir, first half movie release ಆಗುತ್ತಲ್ಲ, ರಿಲೀಸ್ ಆದ್ಮೇಲೂ ಪ್ರಮೋಷನ್ಗೆ ಏನಾದ್ರು ಪ್ಲಾನ್ ಮಾಡ್ಕೊಂಡಿದ್ರೆ?
ಖಂಡಿತ ಸರ್, ಖಂಡಿತ.
ಹ್ಮ್
ಥಿಯೇಟ್ರಲ್ಲಿ ಎಷ್ಟು ದಿನ ಇರುತ್ತೋ ಅಷ್ಟು ದಿನನೂ ಪ್ರಮೋಷನ್ ಮಾಡ್ತೀವಿ. ಅದು ಓ ಟಿ ಟಿಗೆ ಬಂದರೂ ಪ್ರಮೋಷನ್ ಮಾಡ್ತೀವಿ, ಟಿ ವಿಗೆ ಬಂದರೂ ಪ್ರಮೋಷನ್ ಮಾಡ್ತೀವಿ.
ಸರ್ ನಿಮ್ಮ ಜೊತೆ ಸಾಥಿಗೆ ಕೆ ಆರ್ ಜಿ ಇದ್ದಾರೆ, ಅವ್ರು ಹೇಗೆ ಕೈ ಜೋಡಿಸಿದ್ರು ಸರ್?
ಹೌದು, ಅದೊಂದು ತುಂಬ ಖುಷಿ ಸರ್. ಕೆ ಆರ್ ಜಿ ಅವರು ಇದು ಸಿನಿಮಾ ಎಲ್ಲ ನೋಡಿಲ್ಲ ಇನ್ನೂ ಅವರು, ಟ್ರೈಲರ್ ಟೀಸರ್ ನೋಡೇ ಸೊ
ಹ್ಮ್ ವಾ, ಹೌದಾ?
ಒಂದೇ ಮಾತಿಗೆ ಒಪ್ಕೊಂಡ್ರು ಸರ್ ಅವರು ನೋಡಿ. ಸೊ ನನಗೊಂದು ದೊಡ್ಡ ಖುಷಿ, ಈಗ ಒಂದು ದೊಡ್ಡ ಡಿಸ್ಟ್ರಿಬ್ಯೂಷನ್ ಕಂಪ್ನಿ ನಮ್ಮ ನಮ್ಮ ಹೊಸಬ್ರು ಸಿನಿಮಾನ ರಿಲೀಸ್ ಮಾಡ್ತಿದೆ ಅಂದರೆ ಒಂದು ದೊಡ್ಡ ಖುಷಿ ಅದು.
ಹ್ಮ್
ಸೊ ಈಗ ಅವ್ರು ಜಾನ್ ತರ್ಟಿ ಫಸ್ಟ್ ರಿಲೀಸ್ ಮಾಡ್ತಾ ಇದ್ದಾರೆ.
ಓಕೆ ಸರ್, ನೀವು ಮುಂಚೆ ಯಾರ ಜೊತೆನಾದ್ರು ವರ್ಕ್ ಮಾಡಿದ್ರೆ ಸರ್? ಅಸೋಸಿಯೇಟ್ ಅಷ್ಟು ಏನಿಲ್ಲ
ಇಲ್ಲ ಸರ್, ನಾನು ಯಾವ ಸಿನಿಮಾದಲ್ಲೂ ಕೆಲಸ ಮಾಡಿಲ್ಲ, ಅದರ ಅನುಭವನೂ ನನಗಿಲ್ಲ.
ಅಂದ್ರೆ ನಿಮ್ಮ ಬ್ಯಾಕ್ಗ್ರೌಂಡ್ ಏನು ಅಂತ ಕೇಳಿದ್ರೆ ಏನು ಏನು ಹೇಳಿ ಅಂದ್ರೆ ಮುಂಚೆ ಎಲ್ಲಾದ್ರೂ ಒಂದು ಬರವಣಿಗೆ ಏನಾದ್ರು ಏನಾದ್ರೂ ಒಂದು ಹವ್ಯಾಸ ಏನಾದ್ರು ಒಂದು ಸ್ಟಾರ್ಟ್ ಆಗಿರ್ಬೇಕಲ್ಲ ಜರ್ನಿ.
<laughs> ಇಲ್ಲ, ಸೀರಿಯಲ್ಸ್ ಮಾಡ್ತಾ ಇದ್ದೆ ಮುಂಚೆ.
ಸೀರಿಯಲ್ ಡೈರೆಕ್ಟರ್ ಆಗಿ.
ಹಾಂ, ಸೀರಿಯಲ್ ಡೈರೆಕ್ಟರ್ ಆಗಿದ್ದೆ.
ಓಕೆ ಸರ್, ಯಾವುದು ಯಾವ ಸೀರಿಯಲ್ ಸರ್?
ಸೊ ಅದಾದಮೇಲೆ ಸಿನಿಮಾ ಮೀನಾಕ್ಷಿ ಮದುವೆ ಮಾಡ್ತಾ ಇದ್ದೆ.
<laughs> ಹೌದು.
ಓಕೆ.
ಸೊ ಅದಾದ್ಮೇಲೆ ಸಿನಿಮಾದಲ್ಲಿ ಯಾವ್ದ್ರಲ್ಲೂ ಕೆಲಸ ಮಾಡಿಲ್ಲ, ಸಿನಿಮಾ ನೋಡಿ ಕಲ್ತಿರೋದೇ ಹೊರತು.
ಹ್ಮ್.
ಈಗ ಸೀರಿಯಲ್ ಡೈರೆಕ್ಟರ್ ಅಂದ್ರೆ ಜನಗಳ ಪಾಯಿಂಟ್ ಆಫ್ ವ್ಯೂ ಬೇರೆನೇ ಇರುತ್ತೆ, ಓ ಆ ರೀತಿನೇ ಇರುತ್ತೆ, ಹಾ
ಹೌದಲ್ಲ, ಅದಕ್ಕಿಂತ ಸರ್ ಗಾಂಧಿನಗರದಲ್ಲೇ ಸೀರಿಯಲ್ ಮಾಡೋರ್ ಕೈಲಿ ಸಿನಿಮಾ ಮಾಡೋಕ್ಕಾಗಲ್ಲ ಅಂತ ಒಂದು ಟಾಕ್ ಇದೆ.
ಆಗಲ್ಲ ಅನ್ನೋದಿತ್ತು.
ಆ ಬ್ರೇಕ್ನ ಅವರು ರೆಕಾರ್ಡ್ನ ಬ್ರೇಕ್ ಮಾಡಿದ್ದಾರೆ.
ಹೌದು, ಖಂಡಿತ.
ಓಕೆ ಸರ್, ನೆಕ್ಸ್ಟ್ ನೀವು ಆಸ್ ಅ ಡೈರೆಕ್ಟರ್ ಆಗಿ ನಿಮಗೆ ಕನ್ನಡ ಇಂಡಸ್ಟ್ರಿಲಿ ನೀವು ಫಾಲೋ ಅಂತ ಫಾಲೋ ಮಾಡೋಂಥ ಡೈರೆಕ್ಟರ್ ಯಾರು sir?
Okay sir, ಎಳ್ಳೆ ಮಾತೇ ಇಲ್ಲ ಅದರಲ್ಲಿ.
Uppi sir. ಈಗ ಅವ್ರು ಬರ್ತಿರೋ ಮೂವಿಗಳದ್ದು ಡೈರೆಕ್ಷನ್ ಎಲ್ಲದೂ ನೋಡಿದ್ರಿ ಸರ್?
ಹ್ಞೂ
ಯಾವುದು ಸರ್ ನಿಮಗೆ favourite?
Super.
Super.
Super super ಆಗಿ
ಸರ್, ನೀವು ಫಾಲೋ ಮಾಡೋಂಥ actor?
Sir Kamal Haasan sir, Rajini sir, ಅವರೆಲ್ಲರಿಗಿಂತ ಹೆಚ್ಚಾಗಿ ಡಾಕ್ಟರ್ ರಾಜ್ಕುಮಾರ್ ಅವರು, ಅವರೊಬ್ಬರೇ ಸಾಕು.
okay.
ಇವರೆಲ್ಲರನ್ನೂ ಅವರೊಬ್ಬರೇ ಮಾಡ್ಬಿಡ್ತಾರೆ.
ಹ್ಞೂ
ಅಂದರೆ ಅವ್ರು ಮಾಡಿರೋ ಪಾತ್ರಗಳಲ್ಲಿ ಅವರು ಅವ್ರ ಹತ್ರ ಇರೋ ವರ್ಸಟೈಲ್ ಇನ್ನು ಯಾರ ಹತ್ರನೂ ಇಲ್ಲ ಸರ್.
ಹ್ಞೂ ಓಕೆ, ಎಲ್ಲ ಕ್ಯಾರೆಕ್ಟರ್ ಆರ್ಟಿಸ್ಟ್ಗಳನ್ನೇ ಇನ್ಫ ಇನ್ಫ್ಲುಯೆನ್ಸ್ ಆಗಿ ತಗೊಂಡಿಲ್ಲ.
ಹೌದೌದು
ಓಕೆ, ಸೊ ಈಗಿನ ಜನ್ರೇಷನಲ್ಲಿ ಯಾರನ್ನ ಫಾಲೋ ಮಾಡ್ತಾ ಇದ್ದೀರಾ ಸರ್?
ಸರ್, ಯಶ್ ಅವ್ರನ್ನ ಮಾಡ್ತಾ ಇದ್ದೀನಿ. ಕಮಲ್ ಹಾಸನ್ ಅವರು ಈಗಲೂ ಇದ್ದಾರೆ, ರಜನಿಕಾಂತ್ ಅವರು ಈಗಲೂ ಇದ್ದಾರೆ.
ಈಗಲೂ ಇದ್ದಾರೆ, ಅವ್ರಿಗೆ ಕಾಂಪಿಟೇಟರ್ ಇಲ್ಲ ಸರ್ ಯಾರು ಅವರು.
ಸೊ ಹೌದು, ಅದಕ್ಕೋಸ್ಕರನೇ ಅವ್ರನ್ನ ಅದಕ್ಕೆ ಫಾಲೋ ಮಾಡ್ತಾ ಇದೀವಿ ಅಷ್ಟೇ.
ಸರ್, ನಿಮಗೆ ಒಳ್ಳೆ ಬೆಸ್ಟ್ ಡಿ ಒ ಪಿ ಅಂದರೆ ಯಾರು ಸರ್ ನೀವು ಫಾಲೋ ಮಾಡೋದು?
ಇಲ್ಲ, ನಾನು ಫಾಲೋ ಅಂತ ಏನಿಲ್ಲ, ಎಲ್ರೂ ಇಷ್ಟ ನನಗೆ. ತುಂಬ ಜನ ಕ್ಯಾಮ್ರಾಮನ್ದು ನಾನು ನೋಡ್ತೀನಲ್ಲ, ಎಲ್ರದ್ದು ಇಷ್ಟ ಆಗುತ್ತೆ.
ಹ್ಞೂ
ಒಬ್ಬೊಬ್ರದ್ದು ಒಂದೊಂದು ಸ್ಟೈಲ್ ಇರುತ್ತೆ, ನಾವು ಹೇಗೆ ಅವ್ರನ್ನ ಇದು ಮಾಡೋಕ್ಕಾಗುತ್ತೆ?
ಹ್ಞೂ
ಒಂದು ಸ್ಟೈಲ್ ಅಂತ ನನಗೆ ಆ ರೀತಿ ಏನಿಲ್ಲ, ಒಬ್ಬೊಬ್ರು ಒಂದೊಂದು ರೀತಿ ಡಿಫ್ರೆಂಟಾಗಿ ಮಾಡ್ತಾರಲ್ಲ, ಎಲ್ರದ್ದು ಇಷ್ಟ ಆಗುತ್ತೆ, ಎಲ್ಲರೂ ಇನ್ಪುಟ್ಸು ತಗೋತೀನಿ ನಾನು.
ಹ್ಞೂ
ಬಟ್ ಅವ್ರ ಹತ್ರ ನಾನು ಹೋಗಿ ಕೆಲಸ ಮಾಡಿಲ್ಲ, ಬಟ್ ದೂರದಿಂದ ನೋಡೇ ಕಲ್ತಿರೋದು, ಕಲ್ತ್ಕೋತಾ ಇರೋದು ಕೂಡ.
ಹ್ಞೂ ಓಕೆ, ನೋಡಿ ಕಲ್ತಿರೋದೇ ಜಾಸ್ತಿ. ನೀವು ಯಾವ್ದಾದ್ರು ವಿಡಿಯೋಸ್ ನೋಡ್ತಾ ಇರ್ತೀರಿ ಸರ್ ಮೂವೀಸ್ದು, ಆ ಥರ ಈ ಥರ ಈ ಥರದ್ದು ಒಂದು ಶಾರ್ಟ್ ನಮ್ಮ ಮೂವಿಗಳೆಲ್ಲ ಯೂಸ್ ಮಾಡ್ಕೋಬೇಕು, ಆ ಥರ ಏನಾದ್ರು ಪ್ಲ್ಯಾನ್ ಬಂದಿತ್ತಾ?
ಅಲ್ಲ, ನಾರ್ಮಲಾಗಿ ನೋಡ್ತೀನಿ ಮೂವೀಸ್ಗಳು, ಇಂಗ್ಲೀಷ್ ಮೂವಿಗಳು ನೋಡ್ತೀನಿ.
ಹ್ಞೂ ಹ್ಞೂ
ಅದರಲ್ಲೆಲ್ಲ ಅನಿಸುತ್ತೆ ಕೆಲವೊಂದು ಶಾರ್ಟ್ಸ್ಗಳೆಲ್ಲ ನೋಡಿದಾಗ ಈ ರೀತಿ ನಮ್ಮ ಸಿನಿಮಾಗೂ ಇದ್ರೆ ಚೆನ್ನಾಗಿರುತ್ತಲ್ವಾ,
ಹ್ಞೂ
ಆ ರೀತಿ ಇದೆ.
ಸರ್, ಇದೇ Jan thirty first movie release ಆಗ್ತಿದೆ.
ಹೌದು,
ಸೊ ಆಡಿಯನ್ಸಿಗೆ ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್?
ಹೇಳಪ್ಪ, ನೀನು ಹೀರೋ ಕಣಪ್ಪ, ನೀನು ಹೇಳು ಒಂದ್ಸಲ.
ಅದೇ
ಎಲ್ಲ ಆಡಿಯನ್ಸ್ಗೂ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಜಾನ್ ತರ್ಟಿ ಫಸ್ಟ್, ಇದೇ ಜಾನ್ ತರ್ಟಿ ಫಸ್ಟ್ ನಮ್ಮ ಸಿನಿಮಾ ಕಾಡುಮಳೆ ಥಿಯೇಟ್ರಿಗೆ ಬರ್ತಾ ಇದೆ. ಎಲ್ಲರೂ ಒಂದು ಫ್ರೆಶ್ ಮೈಂಡಿಂದ ಥಿಯೇಟ್ರಿಗೆ ಬಂದು ಈ ಸಿನಿಮಾ ನೋಡಿ ಒಂದು ಹೊಸ ಅನುಭವ ಆಗುತ್ತೆ. ಇಡೀ ಕಾಡಲ್ಲಿ ಟ್ರಾವೆಲ್ ಮಾಡ್ತೀರಾ, ಅನ್ಎಕ್ಸ್ಪೆಕ್ಟೆಡ್ ಜರ್ನೀಸ್ ಇರುತ್ತೆ, ರೋ ರೋಲರ್ ಕೋಸ್ಟರ್ ರೈಡ್ ಅಂತಲೇ ಹೇಳ್ತೀನಿ ನಿಮಗೆ. ಸೊ ಒಂದು ಸಲ ಬಂದು ಈ ಕಾಡು ಮಳೆನ ಅನುಭವಿಸಿ ಅಂತ ಕೇಳ್ಕೊತೀನಿ ನಾನು.
ಸರ್, ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
Same sir,
ಏನಾದ್ರು ಎಕ್ಸ್ಟ್ರಾ ಹೇಳಿ sir, extra point.
same. Extra ಒಂದು ಮಾತಲ್ಲಿ ಹೇಳ್ಬೇಕು ಅಂದ್ರೆ, ಕಾಡನ್ನ ಮಳೆನ ಕರ್ಕೊಂಡು ಥಿಯೇಟ್ರಿಗೆ ಬರ್ತಾ ಇದ್ದೀನಿ. ಸೊ ಆ ಅನುಭವ ಪಡ್ಕೊಳ್ಳೋದಕ್ಕೆ ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ.
ಸರ್, ಆಡಿಯನ್ಸ್ಗೆ ಒಂದು ಕನ್ಫ್ಯೂಷನ್ ಇರುತ್ತೆ, ಫಸ್ಟ್ ಅಟೆಂಪ್ಟಲ್ಲಿ ಈಗ ಹೇಗೆ ಮಾಡಿದ್ರು ಅಂತ.
ಹಾ,
ಏನು ನಿಮ್ಮ ಸೀಕ್ರೆಟ್ ಸರ್ ಇದಕ್ಕೆ? ಅದನ್ನೊಂದು ಹೇಳ್ಬಿಡಿ.
ಸೀಕ್ರೆಟ್ ಏನಿಲ್ಲ ಸರ್. ಈಗ ನಾನು ಒಬ್ಬ ಆಡಿಯನ್ಸ್ ಆಗಿ ಎಷ್ಟೋ ಸಿನಿಮಾ ನೋಡ್ಕೊ ಬಂದಿದ್ದೀನಿ. ಈಗ ಒಂದು ಸೀನ್ನ ಶೂಟ್ ಮಾಡ್ತೀವಿ ಹೆಂಗಂದ್ರೆ, ಸೊ ಅದು ಚೆನ್ನಾಗಿ ಬಂದಿದೆಯಾ ಇಲ್ವೋ ಅನ್ನೋದು ಒಂದು ಜಡ್ಜ್ಮೆಂಟ್ ಸಿಗುತ್ತೆ.
ಹ್ಮ್ ಹ್ಮ್
ಸೊ ಚೆನ್ನಾಗಿ ಬಂದಿಲ್ಲ ಅಂದ್ರೆ ನಾಲ್ಕು ಜನಕ್ಕೆ ತೋರಿಸ್ತೀನಿ, ಚೆನ್ನಾಗಿ ಬಂದಿಲ್ಲ ಅಂದ್ರೆ ಕರೆಕ್ಟ್ ಚೆನ್ನಾಗಿ ಬಂದಿಲ್ಲ ಅಂತಲೇ. ಅದು ಚೆನ್ನಾಗಿ ಬರಬೇಕು, ಚೆನ್ನಾಗಿ ಬರೋ ರೀತಿ ಮಾಡಬೇಕು. ಅದು ನಾನು ಮಾಡಿದ್ರೇನು ಬೇರೆ ಯಾರು ಮಾಡಿದ್ರೆ. ಸೊ ಆ ಒಂದು ಕ್ಲಾರಿಟಿ ಮೈಂಡ್ಸೆಟ್ಟು ಮೊದಲಿಂದಲೂ ಇದೆ ನನಗೆ.
ಹ್ಮ್
ಸೊ ಅದನ್ನೇ ಫಾಲೋ ಮಾಡ್ಕೊ ಬಂದಿರೋದು. ಈಗ ಪ್ರತಿಯೊಂದು ಕೆಲಸದನ್ನು ಅದನ್ನೇ ಇದು ಮಾಡ್ಕೊ ಬಂದಿರೋದ್ರಿಂದ ಚೆನ್ನಾಗಿ ಬಂದಿದೆ ಸಿನಿಮಾ.
ಸರ್, ನಾನೇ ಅನ್ಕೊಂಡೆ ಗೊತ್ತಾ, ಸ್ಟುಡಿಯೋದಲ್ಲಿ ಬುಕ್ಸ್ ಇದಿಲ್ಲ ಸರ್, ಯಾವ್ದೋ ಬುಕ್ ಓದ್ಬಿಟ್ಟಿದ್ದಾರೆ ಇವ್ರು, ಒಬ್ರಿಗೆ ಯಾರಿಗೂ ಸಿಗ್ತಾ ಇರೋದು ಅದನ್ನ ಓದ್ ಯಾವ್ದೋ ಬುಕ್ ಸಿಕ್ಕಿದೆ, ಆ ಬುಕ್ ಓದ್ಕೊಂಡು ಈ ತರ ಏನಾಗಿದೆ
ಹ್ಞೂ ಅದು ನೆಕ್ಸ್ಟ್ ಸಿನಿಮಾಗೆ
ಇರಬೇಕು ಸರ್. ನಾನು ಕೆಲವೊಂದ್ಸಲ ಡೌಟ್ ಆಗುತ್ತೆ ನನಗೂ.
ಇದೆ ಸರ್ ಬುಕ್ಸ್.
ಇದೆ ಸರ್, ನೆಕ್ಸ್ಟ್ ಸಿನಿಮಾಗೆ ಅಂತ ಓದಿ ಇಟ್ಕೊಂಡಿದ್ದೀನಿ
ಹಾಂ,
ಬರೆದು ಇಟ್ಕೊಂಡಿದ್ದಾರೆ ಆಗ್ಲೇ.
ಆದಷ್ಟು ಬೇಗ. ಹಾಂ,
ಓಕೆ ಸರ್, ನೀವು ನಿಮ್ಮ ಸಿನಿಮಾ ಬಗ್ಗೆ ಪ್ರೇಕ್ಷಕರಿಗೆ ಏನು ಹೇಳ್ತೀರಾ ಸರ್?
ಇದೇ ಜನವರಿ ಮೂವತ್ತೊಂದಕ್ಕೆ ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ, ನೋಡಿ ಹೊಸ ಪ್ರತಿಭೆಗಳಿಗೆ ಆಶೀರ್ವದಿಸಿ.
Okay,
ಒಳ್ಳೆ ಕಂಟೆಂಟ್ಗಳನ್ನ ಸಪೋರ್ಟ್ ಮಾಡಿ.
all the best sir, ಒಳ್ಳೇದಾಗಲಿ.
Thank you, thank you so much, thank you.
thank you thank you sir, thank you.